ಇದೀಗ ಚಾರುನ ನೋಡಬೇಕು ಅಂತ Ramachari ಒಂದೊಳ್ಳೆಯ ಪ್ಲಾನನ್ನು ಹಾಕೊಂಡಿದ್ದಾನೆ. ಜೈಲಿನಿಂದ ಓಡಿ ಬರೋಕೆ ಪ್ರಯತ್ನವನ್ನ ಪಡ್ತಾ ಇದ್ದಾನೆ. ಚಾರುನ ಮೊದಲು ನಾನು ನೋಡಬೇಕು, ನನ್ನ ಒಂದು ಚಾರು ಬಳಿ ಸೇರ್ಬೇಕನ್ನುವಂಥ ಮಾತನ್ನ ಬಹಳಷ್ಟು ರೀತಿಯಲ್ಲಿ ಒಂದು Ramachari ಪಕ್ಕದಲ್ಲಿರುವಂಥ ಅಣ್ಣನ ಹತ್ರ ಹೇಳ್ತಾ ಇದ್ದಾನೆ. ಒಂದು ಶೇರಿಂಗನ್ನು ಮಾಡ್ಕೊಳ್ಳೋಕ್ಕೆ ಮಾತುಗಳನ್ನೆಲ್ಲ ತಿಳಿಸೋಕೆ ಒಬ್ಬರು ಅಣ್ಣ ಸಿಕ್ಕಿದ್ರು ಜೈಲೊಳಗಡೆ. ಸೊ ಅವರು ತುಂಬಾ ಕ್ಲೋಸ್ ಆಗೋದು ರಾಮಾಚಾರಿಗೆ. ನಾನು ಆಚೆ ಹೋದ್ಮೇಲೆ ನಿಮ್ಮನ್ನು ಮರೆಯೋಲ್ಲ, ಮತ್ತೊಮ್ಮೆ ಬಂದು ನಾನು ಇಲ್ಲಿ ಮಾತೆ ಮಾತನಾಡಿಸ್ತೀನಿ, ಒಂದು ಕೇಸ್ ಕ್ಲೋಸ್ ಆದಮೇಲೆ ನಿಮ್ಮನ್ನು ಮೀಟ್ ಆಗ್ತೀನಿ ಅನ್ನುವಂಥ ಮಾತನ್ನ Ramachari ಭರವಸೆಯನ್ನು ಕೊಡ್ತಾನೆ. ಜೊತೆಗೆ ನಮ್ಮ ಮನೆಯ ಒಂದು ಕೈರುಚಿನ ನಿಮಗೆ ತಿನ್ನಿಸ್ತೀನಿ ಅನ್ನುವಂಥ ಮಾತನ್ನು ಕೂಡ ತಿಳಿಸ್ತೇನೆ. Ramachari ಇದೀಗ ಆದಷ್ಟು ಬೇಗ ಚಾರುನ ನೋಡಬೇಕು, ಚಾರುನ ಮೀಟ್ ಮಾಡಬೇಕು, ಓಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಆದಷ್ಟು ಬೇಗ ಜೈಲಿನಿಂದ ತಪ್ಪಿಸ್ಕೊಳ್ಳೋಕೆ ಮಾಸ್ಟರ್ ಪ್ಲಾನ್ ಮಾಡಿದ್ದಾನೆ. ಅದು ಸದ್ಯದಲ್ಲಿಯೂ ಕೂಡ ನೆರವೇರುತ್ತೆ. ಯಾವ ರೀತಿ ರಾಮಾಚಾರಿಯ ಒಂದು ಸಕ್ಸಸ್ ಅನ್ನ ಕಾಣ್ತಾನೆ, ಯಾವ ರೀತಿ ಓಡ್ತಾನೆ ಅನ್ನುವುದೇ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ಅದನ್ನ ಟಿವಿಲೂ ಕೂಡ ನೋಡ್ಬೋದು. ನಿಮಗೂ ಕೂಡ Ramachari ಇಷ್ಟನ, ಯಾವ ಪಾತ್ರಧಾರಿಗಳು ಇಷ್ಟ ಎಂಬುದನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರು ಕೂಡ ಚಾರು ಮತ್ತು Ramachari ಜೋಡಿನ ಇಷ್ಟಪಡ್ತಾ ಇದ್ದಾರೆ, ಮೆಚ್ಚಿಕೊಂಡಿದ್ದಾರೆ ಅಂತ ಅಷ್ಟರ ಮಟ್ಟಿಗೆ ಒಂದು ಜೋಡಿ ಇದೆಯಲ್ಲ, ಒಂದು ಕ್ಯೂಟ್ ಕಪಲ್ ಆಗ್ಬಿಟ್ಟಿದ್ದಾರೆ. ತುಂಬಾನೇ ಹೆಸರುವಾಸಿ, ಫೇಮಸ್, ಒಳ್ಳೆ ನೇಮನ್ನು ಕೂಡ ತಗೊಂಡ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಅಷ್ಟೇ ದಿನನಿತ್ಯ ರಾಮಾಚಾರಿಯನ್ನ ನೋಡೋಕೆ ಕುಳಿತು ಬಿಡ್ತಾರೆ. ಚಾರು ಮತ್ತು Ramachari ಒಂದು ಕ್ಯೂಟ್ ಕಪಲ್, ಕ್ಯೂಟ್ ಜೋಡಿ, ಎಲ್ಲರಿಗೂ ಕೂಡ ಇಷ್ಟ, ನೆಚ್ಚಿನ ಒಂದು ನಟ ಮತ್ತು ನಟಿ ಆಗ್ಬಿಟ್ಟಿದ್ದಾರೆ. ಅನುಬಂಧ.